ನಮಗೇಕೆ ಗೊತ್ತಿಲ್ಲ, ನಮಗೇಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ? ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ? ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ? ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ? ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ, ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ, ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ? ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ? ಅಣುರೇಣು ತೃಣದಿಂದ ಬ್ರಹ್ಮಾಂಡವರೆಗೂ, ಅಣುರೇಣು ತೃಣದಿಂದ ಬ್ರಹ್ಮಾಂಡವರೆಗೂ ಅವನಿರದ ಕಣವ ಅವನೇ ಅರಿತಿಲ್ಲ. ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ? ಎಲ್ಲೆಲ್ಲೂ ಅವನಿರಲು ಅವನಿರುವಿನರಿವಿರದ, ಎಲ್ಲೆಲ್ಲೂ ಅವನಿರಲು ಅವನಿರುವಿನರಿವಿರದ ನರಜನ್ಮಕ್ಕಿಂತಲೂ ನರಜನ್ಮಕ್ಕಿಂತಲೂ ಇರುವೆಯಾದರೂ ಸರಿಯೂ ಜಗದಲ್ಲಿ, ನರಜನ್ಮಕ್ಕಿಂತಲೂ ಇರುವೆಯಾದರೂ ಸರಿಯು ಜಗದಲ್ಲಿ. ಹರಿಯ ಇರುವಿನ ಅರಿವು ಗೊತ್ತಿರಲು, ಹರಿಯ ಇರುವಿನ ಅರಿವು ಗೊತ್ತಿರಲು, ಹರಿಯ ಇರುವಿನ ಅರಿವು ಗೊತ್ತಿರಲು ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ? ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ?